For more Kambala updates, please subscribe to the channel.
ಒಂಜಿ ಪರಿಕಲ್ಪನೆ ಯೋಜನೆದ ಮುಖಾಂತರ ನಮ್ಮ ಯುವಕಿಯರಿಗೆ ಸ್ವ ಉದ್ಯಮನ ಸೃಷ್ಟಿ ಮನ್ಪೊಡು ಪನ್ಪುನ ಒಂಜಿ ಪರಿಕಲ್ಪನೆ ಉಂಡು. ಅಂಚನೆ ಬ್ಯಾಕ್ ಟು ಊರು, ನಮ್ಮ ಊರ್ದ ಜವಣಿರ ಕಲ್ತದ್ದು ದೇಶ ವಿದೇಶ, ನಮ್ಮ ದೇಶ ಬುರ್ದು ವಿದೇಶಕ್ಕೆ ಪೋಯರ ಬಲ್ಲಿ ನಮ್ಮ ಕಂಬಳಗ್ ಉತ್ತೇಜನ ಕೊರ್ಪನ ಅಂಚತ್ತಿನ ಕೆಲಸನ ಕರಿನ ವರ್ಮ ವರ್ಷದಂಚಿ ಕುಡ್ಲದ ಹೃದಯ ಭಾಗ ಈ ಗೋಲ್ಡ್ ಫಿನ್ ಸಿಟಿ ಮೈದಾನಡೆ ಸಂಪನ್ನ ಬಂದುಂಡು. ಅಂಚಾದ ನಮ್ಮ ಅಪ್ಪೆ ಭಾಷೆ ತುಳುಕು ಒಪ್ಪ ಕೊರ್ಪನ, ತುಳುನಾಡದ ಸಂಸ್ಕೃತಿ, ತುಳುನಾಡದ ಜನ.
ದೇವಸ್ಯ ಪಡೂರು ವಿಜಯ ವಿ ಕೋಟೆ NAYERDA MALLA CHANS.
ಅಲ್ಲಿಪ್ಪಾದ ದೇವಸ್ಯ ಪಡೂರು ವಿಜಯ ಬಿ ಕೋಟ್ಯಾನರನ್ನ ನಾದರ ಮಲ್ಲ ಚಾನ್ಸ್. 11:92.
ಹಲೋ.
ಓ.
ಮಂಗಳೂರು ಈ ಮೇಟು ಕಮಲದ ಫ್ಲಾಗ್ ತೀರ್ಪುಗಾರ ಆದಿಪ್ಪುನಾರು ಸಿದ್ದಘಟ್ಟ ಕರ್ಪೆ ಜನಾರ್ದನ ನಾಯಕೇರಿ ಪೊರ್ತು ಗುಣಮಡಪ್ಪ ಜೊತೆ ಒಂದು ಸಿದ್ದಘಟ್ಟ ಕರ್ಪೆ ಜನಾರ್ದನ ನಾಯಕೇರಿನ ಈ ಪೊರ್ತುಡು ರಾಮ ಲಕ್ಷ್ಮಣ ಜೋಡುಕರೆ ಕಮಲ ತೀರ್ಪಡೆನ.
ಮೂಡದ ಮಾಜಿ ಅಧ್ಯಕ್ಷರು ರವಿಶಂಕರ್ ಮಿಜಾರ್ ನಮ್ಮೊಟ್ಟಿಗೆ ಜೊತೆ ಒಂದು ಆತ್ಮೀಯವಾದ ಸ್ವಾಗತ. ಅಂಚನೆ ಮೀನುಗಾರಿಕೆ ನಿಗಮದ ಮಾಜಿ ಅಧ್ಯಕ್ಷರಾದ ಪುನಶ್ಚೇತನ ನಿತಿನ್ ಕುಮಾರ್ ಜೊತೆ ಒಂದು ಆತ್ಮೀಯವಾದ ಸ್ವಾಗತ. ಜೀತ್ ಎಕ್ಸ್ಟೀರಿಯರ್ಸ್ the ಮಾಲಕರು ಆದಿತ್ಯ ನಮ್ಮೊಟ್ಟುಗುಲ್ಲೇರು, ಅರೆಗೆ ಆತ್ಮೀಯವಾದ ಸ್ವಾಗತನ ಸಂಧಾಯಿತ ಮಂತೊಂದುಲ್ಲ.
NAYERDA MALLA CHANS.
ಇಚಿಲಂಗೋಡ್ ಗಡುಪಾಡಿ ಮನೆ ಪ್ರೇಮನಾಥ್ ಪೆರ್ಗಡರ್ನ ನಾವಿರದ ಮಲ್ಲ ಚಾನ್ಸ್ ತೇರ್ಲು. 12:80.
ಗೊತ್ತುಕೊಂಡಿಲ್ಲ ಪ್ರಸಾದ್ ಮಲ್ಲಿಯರ್ನ.
ಬೈಕನ್ಪಾಡಿ ಗುತ್ತು ಗುಂಡಿಲ ಪ್ರಸಾದ್ ಮಲ್ಯರ್ನ ನಾವಿರದ ಮಲ್ಲ ಚಾನ್ಸ್ ದೇರ್ಲು. 13:47.
ಚಾನ್ಸ್.
ಓ.
ಬೋರದ ಗೊತ್ತು ಎ.
ಬೋರದ ಗುತ್ತು ಸತೀಶರ ಒಂಜಿನ ನಂಬರ್ ತೆರ್ಲು. 11:81.
ಅಣ್ಣ ನಿಗಲೇ ಲಕ್ಷಣ ಕರ್ತಾಗ್ಲಿ.
ಮಾಲಕರು ವಿನೀತ್ ಶೆಟ್ಲ ನಮ್ಮೊಟ್ಟುಗುಲ್ಲೇರು.
ವಿಟ್ಲ ಮೂಡುಂಬೈಲು ಅರುಣ್ ಹರೀಶ್ ಭಂಡಾರನ್.
ಅಬುದಾಬಿ ಸಾಯಿ ಕೃಷ್ಣ ಅರೆಗಳ ಆತ್ಮೀಯವಾದ ಸ್ವಾಗತ.
11:96.
ಬೋರದ ಗೊತ್ತು ಸತೀಶ್ ಶೆಟ್ಟನ ನಾಯರ್ದ ಮಲ್ಲ ನಂಬರ್ ಚಾನ್ಸ್.
11:68, 11:66.
ಕೊಂಡಾಣ
ಮಲ್ತು ಗಮನಿಸಾಲೆ ಒಂಜಿ ಅವಘಡಗೆ ಕಾರಣ ಮಲ್ತು ಕೊರೊಚ್ಚಿ ಮಂಜೊಟ್ಟಿಡು ಅಂಚಿಂಚಿ ಪೋನಾಗ ಜಾಗ್ರತೆ ದಯಮಲ್ತದೆ.
12:68.
ಬಾಬು ತನಿಪ್ಪಗೌಡರ ಮಲ್ಲ ಚಾಂತರ್ಲು.
ಕಕ್ಕೆಪದ ಪೆರಂಗಾಲ್ ಬಾಬು ತನಿಪ್ಪಗೌಡರನ ಭುಂಜಿನ ನಂಬರ್ದ ನಾಬಿರದ ಮಲ್ಲ. ಕಕ್ಕೆಪದ ಪೆರಂಗಾಲ್ ಎ
ಕಾರ್ಯಕ್ರಮ ಸಮೇತ ಈ ಕಂಬಳದ ಒಟ್ಟಿಗೆ ಆಯೋಜನೆ
11:44.
ಈ ವರ್ಷದ ಕಂಬಳಡು
ನಮ್ಮ
ಕಲೆ, ನಮ್ಮ ಜಾನಪದ, ನಮ್ಮ ಯಕ್ಷಗಾನ ಇಂಚಿನ ಮಾತ ಇಂಚಿನ ಕಲೆಕುಲುಂಡು
ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯ ನಾಯರ್ದ ಮಲ್ಲ ಚಾಂತರ್ಲು ರಾಮಕರೆಟ್.
ಕ್ಯಾಪ್ಟನ್ನ ಈ ಒಂದು ನೇತೃತ್ವದ ನಡಪುನ ಕಂಬಳ
ಚಾನ್ಸ್ ದಿರ್ಲು ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯನ 12:52.
ನಾಯರ್ದ ಮಲ್ಲ ಚಾನ್ಸ್
ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ಭುಜನ ನಂಬರ್ದ ನಾಬರ್ದ ಮಲ್ಲ ಮಿಜಾರ್ ಎ 11:61, 1161.
ಅಣ್ಣ ನಾವರದ ಮಲ್ಲ ವಿಭಾಗದ ಚಾನ್ಸ್ ಗಿಡ ಬಲೆ ಕರೆಕ ಬಲೆ.
ಪ್ರವೀಣ್ ಕಿರೋಡಿ ಓಲಿತ್ತನಲ್ಲ ಸ್ಟೇಜ್ ದಡೆ ಬರುಡು. ಪ್ರವೀಣ್ ಕಿರೋಡಿ.
ಮಿಜಾರು ಹರಿ ಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ಎರಡನೇ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತರಲು.
ಮಿಜಾರ್ ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ಎರಡನೇ ನಂಬರ್ದ ನಾಬರ್ದ ಮಲ್ಲ ಚಾನ್ಸ್ ದೇರ್ಲು ಮಿಜಾರ್.
ಅಂಚನೆ ಅಭಿಮತ ವಾಹಿನಿಡ್ಲ ನೇರ ಪ್ರಸಾರ ಒಂದುಂಡು ನಮ್ಮ ಕುಡ್ಲಬಕ್ಕ ಅಭಿಮತ.
13:93. ನಾವರ ಮಲ್ಲ ಚಾನ್ಸ್ ದೇರ್ಲು.
ಅವಿನಾಶ್ ನೀಲಂಕರ್ IAS ನಮ್ಮೊಟ್ಟಿಗೆ ಜೊತೆ ಆಗ್ತಾರೆ.
13:16.
ಹಾಗೆ ನಮ್ಮ ಇವಾಗದ VA ಆಗಿರುವಂತ ಭರತ್
13:29. ರೋಹಿತ್ ಹೆಗ್ಡರ್ನ ಎರಡನೇ ನಂಬರ್ದ ನಾಬರ್ದ ಮಲ್ಲ ಯರ್ಮಾಲ್ ಬಿ. 12:00. 80 ಬಡಕಬೆಟ್ಟ ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ರನ 80 ಬಡಕಬೆಟ್ಟ ಕಲ್ಲಪಾಪು 11:42. ಸಂಜಯ ಶೆಟ್ಟನ ಒಂದನೇ ನಂಬರ್ದ ಕರಿನ ಕಂಬಳದ ಒಂದನೇ ಬಹುಮಾನದಿರಲು 11:68.
ಕಾರ್ಯದಲ್ಲಿ ಸ್ವಾಗತ.
ಅಣ್ಣ ನಾಪುರದಲ್ಲಿ ವಿಭಾಗದ ಸಾಲದಾಗಲು ಅಣ್ಣ ಸುರತ್ ಒಂಜಿ ಎರಡು ಸಾಲದಾಗಲು ಕರೆಗೆ ಬಲೆ.
ಸಿ 12:06 12:06 12:37.